Hi hello good morning, welcome back to my YouTube channel. ಇವತ್ತು ಬಂದು ಸಂಡೇ ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ನಮ್ಮದು ಎಂತ ಇದು ಟ್ರೈಪೋಡ್ ಹಿಂಗೆ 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 ಆಡ್ತಾ ಇದೆ. ಸೊ ಸಂಡೇ ಏನು special? Chicken, mutton, biryani, kebab, mutton ಸಾರು ಎಲ್ಲ ಮಾಡ್ತೀನಿ ಅಂದ್ಕೊಂಡ್ರಾ? ಇಲ್ಲ, ನೋ, ಮಾಡಲ್ಲ. ಯಾಕಂದರೆ ಹಬ್ಬ ಇದೆಲ್ಲ, ಹಾಗಾಗಿ ಎಲ್ಲನೂ ಸ್ಟಾಪ್ ಮಾಡಿ ಬಂದ್ ಮಾಡಿಬಿಟ್ಟಿದ್ದಾರೆ ನಮ್ಮ ಮನೆಯವರು. ಏನೂ ಮಾಡಬೇಡಿ ಸದ್ಯಕ್ಕೆ, ಮತ್ತು ಹಬ್ಬಕ್ಕೆ ಮಾಡ್ತೀವಲ್ಲ, ಮತ್ತೆಲ್ಲ ಬೋರ್ ಹೊಡಿಯುತ್ತೆ ಅಂದ್ಬಿಟ್ಟು. ಸೊ ಹಾಗಾಗಿ ಸ್ವಲ್ಪ ಸೊಪ್ಪುಗಳು ತಂದಿದ್ದೆ, ಸಬ್ಬಕ್ಕಿ ಸೊಪ್ಪು, ಮೆಂತ್ಯ ಸೊಪ್ಪು ಎಲ್ಲ. ಹಾಗಾಗಿ ಮೆಂತ್ಯ ಸೊಪ್ಪು ಹಾಕಿ ಹಸಿ ಬಟಾಣಿ ತರಿಸಿದ್ದೀನಿ. ಸೊ ಬಟಾಣಿ ಹಾಕಿ ಮೆಂತ್ಯ ಬಾತ್ ಮಾಡ್ತೀನಿ. ಅಡುಗೆ ಬಂದ್ಬಿಟ್ಟು ಬಸ್ಸಾರು ಮಾಡೋಣ ಅಂದ್ಕೊಂಡೆ, ಸೊಪ್ಪಿತ್ತು. ಎಂಥ ಸೊಪ್ಪು? ಚಿಲ್ಕರ್ವೆ ಸೊಪ್ಪು. ಚಿಲ್ಕರ್ವೆ ಸೊಪ್ಪು ಹಾಕಿ ಮಾಡಿದ್ರೆ ಬಸ್ಸಾರು ಉಪ್ಸಾರು ಸೂಪರಾಗಿರುತ್ತೆ. ಸೊ ಸೊಪ್ಪಿತ್ತು, ಹಾಗಾಗಿ ಬಸ್ಸಾರು ಮಾಡೋಣ ಅಂದ್ಕೊಂಡೆ. ನಮ್ಮ ಮನೆಯವರು ಬಸ್ಸಾರು ಬೇಡ, ಮೊಟ್ಟೆ ಸಾರು ಮಾಡು ಅಂದರು. ಸರಿ ಅಂದ್ಬಿಟ್ಟು ಮೊಟ್ಟೆ ಸಾರು ಮಾಡ್ತೀನಿ, ಬಟ್ ಇವಾಗ ಮಾಡಲ್ಲ, ಮಧ್ಯಾಹ್ನ ಮಾಡ್ತೀನಿ ನಿಧಾನಕ್ಕೆ. ಯಾಕಂದರೆ ಆಲ್ಮೋಸ್ಟ್ ರೈಸ್ ಐಟಮ್ ಎಲ್ಲ ಮಾಡಿದಾಗ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿನೇ ಆಗುತ್ತೆ, ಹಾಗೆ ತಿಂತಾರೆ ಮತ್ತು ಮಧ್ಯಾಹ್ನದವರೆಗೂ. ಹಾಗಾಗಿ ಮಧ್ಯಾಹ್ನದ ಮೇಲೆ ಮಾಡ್ತೀನಿ, ನೈಟ್ಗೂ ಆಗುತ್ತೆ ಮತ್ತು ಮಧ್ಯಾಹ್ನಕ್ಕೂ ಆಗುತ್ತೆ. ಹಾಗಾಗಿ ಸೊ ಯಾರೆಲ್ಲ ನನ್ನ ಬ್ಲಾಗ್ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಬನ್ನಿ ನಮ್ಮ ರುಟೀನ್ ಸ್ಟಾರ್ಟ್ ಮಾಡೋಣ. ಸೊ ಆಲ್ರೆಡಿ ಇವಾಗಂತೂ ಒಂಬತ್ತು ಗಂಟೆಗೇ ಹನ್ನೆರಡು ಗಂಟೆ ಥರ ಬಿಸಿಲು ಕಾಣುತ್ತೆ, ಅಷ್ಟು ಬಿಸಿಲು ಜಾಸ್ತಿ ಆಗಿದೆ ಟೆಂಪ್ರೇಚರ್. ನಾನು ಭಾನುವಾರ ಬಟ್ಟೆ ಒಗಿಬೇಕಿತ್ತು ಇವತ್ತು, ಬಟ್ ನಿನ್ನೆನೇ ಒಗೆದ್ಬಿಟ್ಟೆ. ಬೆಳಿಗ್ಗೆನೇ ಬಟ್ಟೆ ಒಗೆಯೋದು ಇಟ್ಕೊಂಡ್ಬಿಟ್ರಂತೂ ಏನು ಕೆಲಸನೂ ಆಗಲ್ಲ, ಹಾಗಾಗಿ ನೆನ್ನೆನೇ ಒಗ್ದಿದ್ದೀನಿ. ಅಂದರೆ ಬೇರೆ ಬಟ್ಟೆ ಒಗ್ದಿಲ್ಲ, ಬರೀ ಯೂನಿಫಾರ್ಮ್ಸ್ ಮಾತ್ರ. ಎಲ್ಲರ ಮನೆಯಲ್ಲೂ ಯೂನಿಫಾರ್ಮ್ಸ್ ಮಕ್ಳದ್ದು ಒಗೆದ್ರೆ ನಮ್ಮ ಮನೇಲಿ ನಮ್ಮ ಯಜಮಾನರದ್ದು ಸೇರಿಸಿ ಒಗಿಬೇಕು. ನಂಗೆ ಅದೇ ಬೋರಿಂಗು. ಮಕ್ಳದವ್ರಿಗೆ ಒಗೆಯೋದೇ ಯೂನಿಫಾರ್ಮ್ ಬೋರು. ಅಂದರೆ ನಮ್ಮ ಯಜಮಾನ್ರದ್ದು ಬೇರೆ ಯೂನಿಫಾರ್ಮ್ ಇರುತ್ತೆ, ಇನ್ನು ನನ್ನ ಮಗ ಸ್ಕೂಲ್ಗೆ ಹೋಗಕ್ಕೆ ಶುರು ಮಾಡಿದ್ರೆ ಅವ್ನದು ಯೂನಿಫಾರ್ಮ್ ಇರುತ್ತೆ. ಇವ್ರ ಅಪ್ಪ ಮಗಳದ್ದು ಒಗೆಯೋದೇ ನನಗೆ ಒಂದು ಬಕೆಟ್ ಪೂರ್ತಿ ಆಗ್ಬಿಟ್ಟಿರುತ್ತೆ, ದೊಡ್ಡ ಬಕೆಟ್ ಪೂರ್ತಿ. ಸೊ ಎಲ್ಲ ಹೋಗ್ಬಿಡುತ್ತೆ ಉಜ್ಜಿ ಉಜ್ಜಿ. ಯಾಕೆಂದರೆ ತುಂಬ ದೂರ ಕೆಲ್ಸಕ್ಕೆ ಹೋಗೋದ್ರಿಂದ ನಮ್ಮ ಮನೆಯವರು ಸಿಕ್ಕಾಪಟ್ಟೆ ಡಸ್ಟ್ ಇರುತ್ತಲ್ಲ ರೋಡಲ್ಲಿ, ಅದೆಲ್ಲ ಬಂದು ಶರ್ಟ್ ಮೇಲೆ ಕೂತಿರುತ್ತೆ. ಡೈಲಿ ಚೇಂಜ್ ಮಾಡ್ತಾರೆ ಯೂನಿಫಾರ್ಮು, ಅಂದ್ರೂ ಅಷ್ಟು ಕೊಳೆ ಇರುತ್ತೆ. ಸೊ ಸೆಕೆ ಸ್ಟವ್ ಮುಂದೆ ನಿಲ್ಲಕ್ಕಾಗ್ತಾಯಿಲ್ಲ, ಅಷ್ಟು ಸೆಕೆ ಸ್ಟಾರ್ಟ್ ಆಗಿದೆ, ಬೇಸಿಗೆ ಶುರುವಾಗ್ಬಿಟ್ಟು. ಇನ್ನು ಯುಗಾದಿ ಹಬ್ಬ ಮುಗಿದ್ರಂತೂ ಇನ್ನೂ ಸಖತ್ತು ಜಾಸ್ತಿ ಆಗ್ಬಿಡುತ್ತೆ ಬಿಸಿಲು. ಸೊ ಇನ್ನೂ ಎಕ್ಸಾಮ್ಸ್ ಬೇರೆ ಮುಗ್ದಿಲ್ಲ. ಟ್ವೆಂಟೀತಿಂದ ಎಕ್ಸಾಮ್ಸು ನನ್ನ ಮಗಳ ಫೈನಲು, ಓರಲೆಲ್ಲ ಕಂಪ್ಲೀಟ್ ಆಯಿತು. ಇವಳು ನನ್ನ ಮಗಳದೊಂದು ಗೋಳು, ಚಕ್ಕೆ ಹಾಕ್ಬೇಡ ಲವಂಗ ಹಾಕ್ಬೇಡ ಅಂತಾಳೆ ಅಡುಗೆಗೆ, ಅಂದರೆ ಬಾತ್ಗಳಿಗೆ. ಅಂದರೆ ರುಬ್ಬಿ ಹಾಕ್ಬೋದು ಕೆಲವೊಂದಷ್ಟು, ಮೆಂತ್ಯ ಬಾತ್ಗೆ ಏನು ರುಬ್ಬಿ ಹಾಕಲ್ಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಾಕ್ಬಿಟ್ಟು ಮಾಡಿಬಿಡ್ತೀನಿ. ತಲೆ ತಿಂತಾಳೆ ಅಂದ್ರು.
ಅದಾಕ್ಬೇಡ ಇದಾಕ್ಬೇಡ, ಬಾಯಿಗೆ ಸಿಗುತ್ತೆ, ನನಗೆ ಇಷ್ಟ ಆಗಲ್ಲ ಫ್ಲೇವರು ಅಂತ. ಅವಳು ಅಂದ್ಲಿ, ನನ್ನ ಪಡಗೆ ನಾನು ಹಾಕ್ತೀನಿ, ಇನ್ನೇನು ಮಾಡೋದು. ಮತ್ತು ನಾನು ಮೆಂತ್ಯ ಸೊಪ್ಪಿಗೆ ಬಂದು ಕಸೂರಿ ಮೇಥಿ ಹಾಕಲ್ಲ, ಯಾಕಂದರೆ ಮೆಂತ್ಯ ಸೊಪ್ಪೆ ಹಾಕ್ತೀವಲ್ಲ, ಮತ್ತು ಅದನ್ನು ಹಾಕಿದ್ರೆ ಜಾಸ್ತಿ ಕಸರೆ ಬಂದ್ಬಿಡುತ್ತೆ. ಹಾಗಾಗಿ ಕಸೂರಿ ಮೇಥಿನ ನಾನು ಹಾಕಲ್ಲ. ಬರೀ ಚಕ್ಕೆ, ಲವಂಗ, ಏಲಕ್ಕಿಕಾಯಿ, ಒಂದೆರಡು ಪಲಾವ್ ಎಲೆ. ಓಕೆನಾ? ಪಲಾವ್ ಎಲೆ ಫ್ರಿಜ್ಜಲ್ಲಿದೆ, ಬನ್ನಿ ತೊಗೊಂಬರೋಣ. ಫ್ರಿಜ್ಗೆ ಹಾಕ್ಬಿಟ್ಟಿರ್ತೀನಿ. ನಮ್ಮಲ್ಲಿ ಇನ್ನೂ ಬೆಡ್ಡು ಕೂಡ ತೆಗ್ದಿಲ್ಲ, ಅಲ್ಲ ಅಂಗಡಿಗೆ ಹೋಗಿದ್ದಾರೆ. ನನ್ನ ಮಗ ಇದ್ದಾನಲ್ಲ, ನನ್ನ ಮಗ ಇದು ತಿನ್ನಲ್ಲ, ಎಂಥದ್ದು ಖಾರ ಐಟಮ್ಸ್ ತಿನ್ನಲ್ಲ. ಸೊ ದೋಸೆ ಇಡ್ಲಿ ಹಿಟ್ಟು ಹಾಕಿದ್ದೆ, ಸ್ವಲ್ಪ ಖಾಲಿಯಾಗಿತ್ತು. ಹಾಗಾಗಿ ತೊಗೊಂಡು ಬರೋಕ್ಕೆ ಅಂದರೆ ದೋಸೆ ಹಿಟ್ಟು ಹಿಟ್ಟನ್ನು ತೊಗೊಬರಕ್ಕೆ ಹೋಗಿಲ್ಲ ಅವರು, ಇಡ್ಲಿನೇ ಇಲ್ಲ ದೋಸೆನ ತೊಗೊಂಬರಕ್ಕೆ ಹೋಗಿದ್ದಾರೆ. ಸೊ ನಮ್ಮ ಯಜಮಾನ್ರ ಫೋನಲ್ಲೇ ಮಾಡ್ತಾ ಇದ್ದೀನಿ, ಹಾಗಾಗಿ ಕ್ಲಾರಿಟಿ ಅಷ್ಟು ಚೆನ್ನಾಗಿಲ್ಲ ಅನ್ಸುತ್ತಲ್ವ. ಏನು ತಿಂತಾ ಇರೋದು ಶಾಮಿ?
ದೋಸೆ ತಿನ್ನಕ್ಕೆ.
ದೋಸೆ ತಿನ್ನೋಕ್ಕೆ. ನೋಡಿ ಫ್ರೆಂಡ್ಸ್, ಯೂನಿಫಾರ್ಮ್ ಎಲ್ಲ ಹೋಗ್ದು ಒಣಗಾಕಿ ಸಾಕಾಗಿದೆ ನನಗೆ.
ಗಿಡ
ಗಿಡ ಸೂಪರ್ ಅಮ್ಮ.
ಗಿಡ ಸೂಪರ್ ತಗೋತೀನಿ.
ಇವೆಲ್ಲ ಉಜ್ಜಾಸ ಸುಸ್ತಾಗಿ ಹೋಗೈತೆ. ಬಿಸಿಲು ಎತ್ಬಿಡ್ಬೇಕು, ಶೇಡ್ ಆಗ್ಬಿಡುತ್ತಿಲ್ಲ ಅಂದ್ರೆ ಕಲರೆಲ್ಲ.
ಅಮ್ಮ, ನಾನು ಗಿಡ ಸೂಪರ್ ತಗೋತೀನಿ.
ಇವರು ಶೂ ತೊಳೆಯೋ ಪ್ರೋಗ್ರಾಮ್ ಇಟ್ಕೊಂಡವ್ರು ಇವತ್ತು. ಹಾಂ,
ನಾನು ಗಿಡ ಸೂಪರ್ ತಗೋತೀನಿ.
ಶಾಪ್ ಜೆಲ್ ಹಾಕೊಂಬಂದ್ರಾ? ಸರಿ. ಏಯ್ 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 ಇರೋ, ಪ್ರತೀಕ್ಷಂಗೆ ಹೇಳ್ತೀನಿ. ತಿಂತಾ ಇದೀಯವ್ವ?
ತಿಂತೀನಿ.
ನೀನು ತೊಳಿತಾ ಇದೀಯವ್ವ?
ನಾನು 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 ದೋಸೆ ತಗೊಂಡು ದೋಸೆ ಹಾಕೊಂಡೆ ನಾನು.
ನಾನಿನ್ನ ತಳಿತಲ್ಲ, ಆಮೇಲೆ ತಳಿತೈತೆ.
ಹೌದವ್ವ?
ನಾನು ತಳಿಬೇಕಾದ್ರೆ ತೋರಿಸ್ತೀನಿ.
ಹ್ಞೂ, ಇವಳು ತೊಳಿತಾಳೆ ನೆಕ್ಸ್ಟ್.
ಶಕೆ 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 ಅಂದೆ.
ಅವಳು ತಿಂದಾಳೆ ಹೋಟ್ಲಲ್ಲಿ ಇಡ್ಲಿನೋ ವಡೆನೋ ತಂದ್ಬಿಟ್ಟು.
ನಾನು ತಿಂದಿದ್ದೀನಿ, ನಾನು ತಿಂದಿದ್ದೀನಿ.
ಇವನು ತಿಂತವನೆ ಹೋಟ್ಲದು.
ಅಲ್ಲಿದೆ ಪ್ಲೇಟು.
ನಮಗೆ ಹಾಂ
ಇದು ಮಾಡು.
ನೀರು ಹೋಗ್ತದೆ,
ಅಂಡ ಅಂಡ ಅಂಡ.
ಅಂಡ ಅಂಡ
ನೀರು ಹೋಗ್ತದೆ.
ಅಂಡಾಕಿ ಸಾರು. ನಮ್ಮ ಕನ್ನಡದಲ್ಲಾದರೆ ಅಂಡಾಕಿ ಸಾರು ಅಂದರೆ ಚಲಾಕಿ ಸಾರು ಅಂತ. ಹಾಂ, ನೀರು ಹೋಗ್ತಾ ಇದೆಯಮ್ಮ?
ನೀರು ಹೋಗ್ತದೆ.
ಹೋಗ್ಲಿ ಬಿಡಮ್ಮ ಚೆನ್ನಾಗೆ. ಸೊ ಇವಾಗ ಯಾವಾಗ ಯಾವಾಗಲೂ ಇಂಡೋರಲ್ಲೇ ಶೂಟ್ ಮಾಡಿ ಮಾಡಿ ಬೋರ್ ಆಯ್ತಲ್ಲ, ಅದಕ್ಕೆ ಔಟ್ಡೋರಲ್ಲಿ ಮಾಡ್ತಾಳೆ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿದ್ದೀನಿ. ಇವತ್ತು ಅವ್ರು ಶೂ ತೊಳ್ಕೊತೀನಿ ಅಂದ್ರಲ್ಲ, ಹಾಗಾಗಿ ಹಂಗೇನೆ ಒಂದು ರೀಲ್ಸ್ ಮಾಡಿಬಿಡೋಣ ಅಂತ ಕಾಮಿಡಿದು.
ನಾನು ಎಷ್ಟು ನಾನು ನೋಡಿ ಎಷ್ಟು ಹೇಳ್ತಾ ಇದ್ದೀನಿ.
ಶೆಕೆಯಾಗಿ ಬೆವರ್ತೇನೆ, ಬಿಸಿಲಲ್ಲಿ ಹೋಗಿ ಯಾರು ಕುತ್ಕೊಂತಿದ್ ನಿನ್ನ?
ನಾನು ಕುತ್ಕೋಬಾರ್ದು ಅದಕ್ಕೆ. ನೋಡಿ
ಹ್ಞೂ
ಅಮ್ಮ, ನೀರು ಹೋಗ್ತದೆ ಅಮ್ಮ, ಕೆಳಗೆ ಅಮ್ಮ.
ನೋಡಿ ನೋಡಿ ನೋಡಿ, Watery watery
ಹೋಗ್ಲಿ, ಯಾ ಮಾಡು ಬಾ ಮಾಡು.
ಅಮ್ಮ, ನೀರು ಕೆಳಗೆ
watery face.
Watery face, water way face.
ಅಲ್ಲಿ ಫ್ಲವರ್ಸ್ ಎಷ್ಟು ಚೆನ್ನಾಗಿದೆ ನೋಡಿ.
ಲೇ, ಗೀಸರ್ ಆನ್ ಮಾಡಿದ್ದೆ, ಸ್ನಾನಕ್ಕೆ ಹೋಗಿ ನೀನು.
ಅಯ್ಯ ಹೋಗಮ್ಮ, ನಾನು ಫಸ್ಟ್ ಹೋಗಲ್ಲ.
ಆ ಅವನು ಫಸ್ಟ್ ಹೋಗಲ್ಲ, ನಾನು ಸುಸ್ತಾಗತ್ತೆ, ನಾನು ತಿಂಡಿ ಗಿಂಡಿ ತಿಂದು ನಾನು ಸುಧಾರಿಸ್ಕೋಬೇಕು.
ಅವ್ನು ಹೋಗ್ಲಿ ಫಸ್ಟ್. ನಾನು ಹೋಗಲ್ಲ, ನಾನು ಹೋಗಲ್ಲ ಫಸ್ಟು. ಇಲ್ಲ ಇಲ್ಲ ಇಲ್ಲ, ನಾನು ಫಸ್ಟ್ ಹೋಗಲ್ಲ,
ನೋಡಿ ಸ್ನಾನ ಮಾಡಕ್ಕೆ ಹೆಂಗೆ ಕಿತ್ತಾಡ್ತಾರೆ ನಮ್ಮ ಮನೇಲಿ, ನಾಯಿಗಳು ಕಿತ್ತಾರೆ.
ನಾನು ಫಸ್ಟ್ ಹೋಗಲ್ಲ.
ಇವ್ನು ನೋಡಿ.
ನೀನು ಬೇಕಾದ್ರೆ ಹೋಗು.
ಚಿನ್ನಿ, ನೀ ಸ್ನಾನ ಮಾಡ್ತೀಯವ? ಹಾಂ, ಇಲ್ವಂತೆ, ಮಾಡಲ್ವಂತ ಅವನು.
ಅಲ್ಲಿ ಚೆನ್ನಾಗಿರೋ ಫ್ಲವರ್ಸ್ ಇದೆ, ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್.
ಕಾಣಿಸ್ತಾ ಇಲ್ಲ.
ಅವ್ರಿಗೆ ಇಲ್ಲೇ ಇಲ್ಲ.
ಫೋನ್ ಹುಷಾರು, ಫೋನ್ ಬೀಳಿಸ್ಬಿಟ್ಟೆ ಗ್ಯಾಪಲ್ಲಿ.
ಕಾಣಿಸ್ತಾ ಫ್ಲವರ್ಸ್?
ಆಮೇಲೆ ನಾನೇ ನಮ್ಮ ಮಾಡಿದೆ ಅಂದ್ಬಿಡ್ತೀಯ ನೀನು ಒಂದೇ ಮಾತಿಗೆ ಅಂತವಳು ನೀನು. ಹ್ಞೂ ಜಿಜಿ ಬೇಕಮ್ಮ ತಮ್ಮ.
ಚಿಚ್ಚಿ ಬರ್ತಾರೆ.
ಸೊ ಫ್ರೆಂಡ್ಸ್, ನನ್ನ ಮಗಳಿವಾಗ ಕ್ರಾಕ್ಸ್ನ ವಾಶ್ ಮಾಡ್ಕೋತಾ ಇದ್ದಾಳೆ ನೋಡಿ. ನಿಮ್ಮ ಅಭಿಪ್ರಾಯ ತಿಳಿಸಿ ಮೇಡಮ್. ಕ್ರಾಕ್ಸ್ ತೊಳಿತಾ ಇರೋದಕ್ಕೆ ಏನು ಅನಿಸ್ತಾ ಇದೆ ನಿಮಗೆ? ಖುಷಿ ಆಗ್ತಾ ಇದೆಯಾ, ದುಃಖ ಆಗ್ತಾ ಇದೆಯಾ?
ನೀಟ್ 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 ನೀಟಾಗಿದೆ ನಮ್ಮ
ಹಂಗಂದ್ರೆ
ನೀರು
ನೀಟಾಗಿದೆಯಾ ನಿನ್ನ ಕ್ರಾಕ್ಸು?
ಇವಾಗ
ಬಾಸ್ ನೀವು ಎದ್ದೇಳಿ, ನೀವೇ ನಿಂಗೆ ಕೂತ್ಕೊಂಬಿಟ್ರಿ.
ಇವಾಗ ನೋಡ್ರಿ, ಇದು ಫುಲ್ ಗಲೀಜಲ್ಲಿದೆಯಲ್ವಾ, ನೀರು ಬಿಟ್ಟು
ಹಾಂ,
ನೀರು ಬಿಟ್ಟು ಹಂಗೆ ಆಡ್ಬಿಟ್ಟೆ ಚಪ್ಪಲಿ.
ಚಪ್ಪಲಿ ಅಂತ ನನ್ನ ಮಗ ಅದಕ್ಕೆ ಮರ್ಯಾದೆನೇ ತೆಗೆದುಬಿಟ್ಟ ಆತಗೆ. ಕ್ರಾಕ್ಸ್ನ ಹೋಗ್ಬಿಟ್ಟು ಚಪ್ಪಲಿ ಅಂತ ಹಾಕ್ಬಿಟ್ಟ.
ಚಪ್ಪಲಿ ಎಲ್ಲ.
ಹ್ಞೂ, ನೀರಲ್ಲಿ ವಾಶ್ ಮಾಡಿದ್ಮೇಲೆ ಬೆಳ್ಳಗಾಗಿದ್ದೀನಿ ನೋಡಿ ಫ್ರೆಂಡ್ಸ್. ಹ್ಞೂ, ಹೇಳಿದ್ದೀನಮ್ಮ.
ಗಾಡಿ ಗಲೀಜು ನೀರು ಬರುತ್ತೆ.
ಏ ಈ ಕಡೆ ಬರೋ ನೀನು. ಸೊ ಇವಾಗ ನಮ್ಮ ಯಜಮಾನರು ರೀಲ್ಸ್ ಮಾಡೋಕ್ಕೆ ತಯಾರಾಗುತ್ತಿದ್ದಾರೆ, ಅಖಾಡಕ್ಕೆ ಇಳಿತಾ ಇದ್ದಾರೆ ಟವಲ್ ಕಟ್ಕೊಂಡು. ರೀಲ್ಸ್ ರೀಲ್ಸ್ ರಾಜ.
ರಿಲೀಸ್ ರಾಜ ಆಗೋದಕ್ಕಂತೂ ನಮ್ಮ ಅಪ್ಪ ಸೂಟ್ ಆಗಲ್ಲ.
ಸೊ ಫ್ರೆಂಡ್ಸ್, ಮೆಂತ್ಯ ಬಾತ್ ರೆಡಿ ಆಗಿದೆ, ಬನ್ನಿ ನೋಡಿ. ಸೊ ಮೇಲ್ ಕೆಲಸ ಮುಗಿಸ್ಕೊಂಡು ಬರ್ತಾ ಮರೇ ಮೇಲ್ ಕೆಲಸ ಮುಗಿಸ್ಕೊಂಡು ಬರೋಷ್ಟರಲ್ಲಿ ಮೆಂತ್ಯ ಬಾತು ತಯಾರಿಯಾಗಿದೆ.
ಹಾಂ,
ಸೂಪರ್ ಆಗಿದೆ ಮೆಂತ್ಯ ಬಾತ್. ಬಟಾಣಿ ಹಾಕಿ ಮಾಡಿರೋಂಥದ್ದು, ಹಸಿ ಬಟಾಣಿ.
ಒಂದು ನಿಮಿಷ, ಹಾಂ, ಒಂದೇ ಒಂದು ಸೆಕೆಂಡಲ್ಲಿ.
ಸೊ ಚಟ್ನಿ ಹೋಟ್ಲದು. ಸೊ ಹೋಟ್ಲು ಚಟ್ನಿನೇ ಸಾಕು ಅಂದರು ನಮ್ಮ ಮನೆಯವರು, ಸೊ ಸಾಕಾಗತ್ತೆ. ಸೊ ಇಲ್ಲಿ ನೋಡಿ, ಚಟ್ನಿಗೆ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ, ಬಟ್ ಇದನ್ನೇನು ಬಳಸಲ್ಲ, ಮೊಟ್ಟೆ ಸಾರಿಗಾಗತ್ತೆ. ಹಾಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೆ, ಮೊಟ್ಟೆ ಸಾರಿಗೆ ಹಾಕೊಂಡ್ರೆ ಆಯಿತು. ಇವಾಗ ಬಿಸಿ ಬಿಸಿಯಾದ ಮೆಂತ್ಯ ಬಾತ್ ವಿತ್ ಚಟ್ನಿ ಜೊತೆ ತಿನ್ನೋಣ ಬನ್ನಿ, ಸರ್ವ್ ಮಾಡೋಣ. ಸೂಪರಾಗಿ.
Without idli there is chutney.
ಅದು ಒಂದು ರೀಲ್ಸ್ ಬಂದಿತ್ತು, without idli there is no chutney, without chutney there is no idli.
There is no chutney. Without chutney there is no idli.
ಅವಾಗ ಅದೇ ಟ್ರೆಂಡಿಂಗಲ್ಲಿತ್ತು, ಮೋಸ್ಟ್ಲಿ ಕರೋನಾ ಬಂದಾಗಿತ್ತು ಅನ್ಸುತ್ತೆ ರೀಲ್ಸ್.
ಇಲ್ಲ, ಸಮ್ಮರಲ್ಲಿ ಇತ್ತದು.
ಸೊ ನೋಡಿ, ಮೆಂತ್ಯ ಬಾತ್ ವಿತ್ ಹೋಟ್ಲು ಚಟ್ನಿ, ಮೆಂತ್ಯ ಬಾತ್ ಹೋಟ್ಲು ಚಟ್ನಿ ಸೂಪರ್.
Without ಮೆಂತ್ಯ ಬಾತ್ there is no chutney.
ಬಾಬಾ ಬಾಬಾ ನಾಯಿ ನಡೀನಿ, ಸ್ನಾನಕ್ಕೆ ನೀರು ಕಾದೋಗಿದೆ.
ಎಷ್ಟೊಂದು ಬೇವು ತಗೊಂಡ್ ನೋಡಿ. ಹೋಗಮ್ಮ.
ಇಬ್ರು ಹೇಳ್ತಾರೆ ಸ್ನಾನಕ್ಕೆ ಹೋಗ್ರಿ ಅಂದ್ರೆ. ಸೊ ಫ್ರೆಂಡ್ಸ್, ಇವಾಗ ಮೊಟ್ಟೆ ಸಾಂಬಾರ್ ಮಾಡ್ತಾ ಇದ್ದೀನಿ. ಎಣ್ಣೆ ಮತ್ತೆ ಕಸೂರಿ ಮೇಥಿ ಹಾಕೊಂಡಿದ್ದೀನಿ, ಒಂದು ಈರುಳ್ಳಿ ಕಟ್ ಮಾಡಿ ಹಾಕೊಂಡಿದ್ದೀನಿ. ಇವಾಗ ಒಂದು ಮೊಟ್ಟೆನ ಒಡೆದು ಇದು ಎಣ್ಣೆಯಲ್ಲೇ ಹುರ್ಕೋಬೇಕು ಇದು ಫಸ್ಟು. ಆಮೇಲೆ ನಾವು ಮಸಾಲೆ ಎಲ್ಲ ಕುದ್ದ ಮೇಲೆ ಮಿಕ್ಕಿದ ಮೊಟ್ಟೆಗಳು ಹಾಕೋತೀವಿ. ಹಿಂಗೆ ಒಂದು ಮೊಟ್ಟೆ ಹಾಕ್ಬಿಟ್ಟು ಇದನ್ನ ಎಣ್ಣೆಲ್ಲ ಕದಡ್ಬಿಡ್ಬೇಕು ಈ ಥರ.
ಮಿಕ್ಸ್
ಹ್ಞೂ ಮೊಟ್ಟೆ ಸಾಂಬಾರು ಮಾಡೋದು ಹಿಂಗೆ ನಾವು. ಸೊ ಈ ಥರ ಕದಡ್ಬಿಡಿ.
ಚೆನ್ನಾಗಿ ಬಂತು, ಒಂಥರ ಕಲರು
ಹ್ಞೂ ಅದು ಹಾಗೆ ವೈಟ್ ವೈಟ್ಗಿರುತ್ತೆ.
ವೈಟು ಮತ್ತು ಎಲ್ಲೋ ಎಲ್ಲೋ ಅಷ್ಟು ಕಾಣಲ್ಲ, ವೈಟಾಗಿ ಕಾಣುತ್ತೆ.
ಹ್ಞೂ ಸೊ ಇಲ್ಲಿ ಮಸಾಲ ರುಬ್ಕೊಂಡಿದ್ದೀನಿ. As it is same mutton masala ನಾವು ಹೇಗೆ ರುಬ್ಕೊಳ್ತೀವಿ ಅದೇ ಥರನೇ ರುಬ್ಕೊಳ್ಳೋದು. ನಿಮ್ಗೆ ಎಷ್ಟು ಬೇಕು ಮೊಟ್ಟೆ ಹಾಕೋಬೋದು, ಬಟ್ ಇವಾಗಲ್ಲ, ಸಾಂಬಾರು ಕುದಿಬೇಕು. ಸಾಂಬಾರು ಕುದಿಯೋ ಟೈಮಲ್ಲಿ ಮೊಟ್ಟೆನ ಹಾಕೋಬೇಕು. ಸೊ ತಲೆಗೆ ಸ್ನಾನ ಮಾಡಿದಳು ಇವಳು, ಇವತ್ತು ಸಂಡೇ ಅಲ್ವಾ, ಹಾಗಾಗಿ. ಸೊ ಸಾಂಬಾರು ಕುದಿಯುವಾಗ ಹಾಕ್ಕೊಳ್ಳೋದು ಮೊಟ್ಟೆನ.
ಸುಮ್ಮನೆ ನಿಮ್ಗೆ ತೋರ್ಸಕ್ಕೋಸ್ಕರ ಮಾಡ್ತಾ ಇದ್ದೀನಿ ಅಷ್ಟೆ.
ಇವಾಗ ಮಸಾಲೆನ ಫ್ರೈ ಮಾಡ್ಕೊಳ್ಳೋಣ, ಆ ಥರ ಆಗಬೇಕು.
ಸೊ ನೋಡಿ ಹಿಂಗೆ ಇರುತ್ತೆ.
ಇವಾಗ ಮಸಾಲಾನೆಲ್ಲ ಹಾಕ್ಕೊಳ್ತೀನಿ ರೀ. ಮಸಾಲೆನ ಇವಾಗ ಹಾಕ್ಕೊಂಡಿದ್ದೀನಿ.
ಇರು, ಬಂದೆ ಬಂದೆ ಇರು.
ಮನೇಲಿ ಮಾಡಿರೋಂಥ ಮಟನ್ ಸಾಂಬಾರು ಪುಡಿನೇ ಹಾಕ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಒಂದೆರಡು ನಿಮಿಷ ಚೆನ್ನಾಗೆ ಹುರ್ಕೊಳ್ರಿ, ಹಸಿ ವಾಸನೆ ಹೋಗಬೇಕು.
ಬಿಡು, ನಾನು ಮಾಡಿ ತೋರಿಸ್ತೀನಿ.
ಇವಳಿಗೇನೋ ಆಸೆ ಇವೆಲ್ಲ ಮಾಡಬೇಕು ಅಂತ, ನೋಡಿ ಮಾಡ್ತಾಳೆ. ಹಂಗೆ ಚೆನ್ನಾಗಿ ಸ್ವಲ್ಪ ಎಣ್ಣೆ ಫ್ರೈ ಆಗಲಿ, ಯಾಕಂದ್ರೆ ಎಲ್ಲ ಹಸಿದೇನೆ, ಹಾಗಾಗಿ.
ಮಸಾಲೆ ಸೌಂಡ್ ಕಮ್ಮಿ ಆಯಿತು.
ಏನಮ್ಮ?
ಮ ಇದೆಲ್ಲ ಸೌಂಡ್ ಬರ್ತಿತ್ತು, ಎಲ್ಲ ಕಮ್ಮಿ ಆಯಿತು.
ಹ್ಞೂ ಸೊ ಒಂದೆರಡು ನಿಮಿಷ ಮಸಾಲೆ ಹುರಿದ ನಂತರ ಕನ್ಸಿಸ್ಟೆನ್ಸಿಗೆ ತಕ್ಕಂತೆ ನೀರು ಹಾಕ್ಕೊಳ್ಳೋಣ.
ಕಾಣೋದೇ ಇಲ್ಲ ನಿಮಗೆ ಕೆಳಗಡೆ ಇದೆ ಇದು.
ನೀರು ಹಾಕ್ಕೊಂಡು ನಾನು ಒಂದು ಹತ್ತು ಮೊಟ್ಟೆ ಹಾಕ್ಕೊಳ್ತೀನಿ, ನಿಮಗೆ ಎಷ್ಟು ಬೇಕು ನೀವು ಹಾಕ್ಕೊಳ್ಳಿ. ಬಿಡಮ್ಮ ಸಾಕು.
ಅದು ಸೌಂಡೇ ಬರ್ತಾ ಇಲ್ಲ,
ಹ್ಞೂ ಸ್ಟವ್ ಉರಿ ಕಡಿಮೆ ಮಾಡಿದ್ದೀನಿ, ಇಲ್ಲಾಂದ್ರೆಲ್ಲ ಪಟ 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 ಅನ್ನತ್ತೆ ಅದಕ್ಕೆ.
ಕುದಿಯತ್ತೆ.
ಹ್ಞೂ ಹ್ಞೂ ಜಾರು ತೊಳೆದಿದ್ದ ನೀರೇ ಹಾಕ್ಕೊಳ್ಳೋಣ. ಜಾರಲ್ಲಿ ಇನ್ನೂ ಮಸಾಲ ಮೆತ್ಕೊಂಡಿರುತ್ತಲ್ವ, ಹಾಗಾಗಿ ನಮ್ಗೆ ಎಷ್ಟು ಬೇಕು ಕನ್ಸಿಸ್ಟೆನ್ಸಿಗೆ ಅಷ್ಟು ಅಳತೆಗೆ ಹಾಕ್ಕೊಳ್ಳೋಣ. ಇಲ್ಲಮ್ಮ, ಇನ್ನೊಂದು ಚೂರು ಮಸಾಲೆ ಜಾರಲ್ಲಿ ಅಂಟ್ಕೊಂಡ್ಬಿಟ್ಟಿದೆ.
ಯಾವ ಮಸಾಲೆ ನಮ್ಮ ಮಮ್ಮಿ ವೇಸ್ಟ್ ಮಾಡೋಲ್ಲ ಅಲ್ವಮ್ಮ?
ಮಸಾಲೆ ನಾನು ವೇಸ್ಟ್ ಮಾಡೋದಲ್ಲ, ಹೆಣ್ಮಕ್ಳು ಯಾರೂ ವೇಸ್ಟ್ ಮಾಡಲ್ಲ. ಏನು ವೇಸ್ಟ್ ಮಾಡಿದ್ರು ಮಸಾಲೆ ಜಾರು ತೊಳೆದು ಹಾಕೋದು,
ಕೈ
ಅದೇನೋ ಒಂಥರ ರೂಢಿ. ಸ್ವಲ್ಪ ನಾನು ಜಾಸ್ತಿನೇ ಹಾಕ್ಕೊಳ್ತೀನಿ ನೀರು.
ಕೊಡ
ಸುಮ್ಮನಿರು, ಮೊಬೈಲ್ ಮುಗಿಸ್ಬಿಟ್ಟಿಯಾ ನೋಡಿ. ಇನ್ನೊಂದು ಸ್ವಲ್ಪ ಗಟ್ಟಿ ಇದೆ, ಇನ್ನೊಂದು ಸ್ವಲ್ಪ ತಣ್ಣೀರು ಹಾಕ್ಕೊಳ್ತೀನಿ.
ಯಪ್ಪ, ಬಿಸಿ ಇದೆ.
ಯಾಕೆಂದರೆ ಕಡಲೆ ಹಾಕಿರ್ತೀವಲ್ಲ ಹುರ್ಗಡ್ಲೆ, ಹಾಗಾಗಿ ಸ್ವಲ್ಪ ತಿಕ್ಕಾಗಿ ಬಂದ್ಬಿಡುತ್ತೆ ಕುದೀತಾ ಕುದೀತಾ. ಹಾಗಾಗಿ ಸ್ವಲ್ಪ ನೀರನ್ನು ಹಾಕ್ಕೊಳ್ಳೋಣ.
ಎಷ್ಟು ಹಾಕಿರ್ತೀಯ ಹುರ್ಗಡ್ಲೆ?
ನಾನು ಅವಾಗಲೇ ಚಟ್ನಿ ಮಾಡ್ಕೊಳ್ಳೋಣ ಅಂತ ಹಾಕಿದ್ದೆ, ಸರಿ ಅಂದ್ಬಿಟ್ಟು ಅದೇ ಮಸಾಲೆಗೆ ಇಲ್ಲ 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 ಜಾಸ್ತಿ ಹಾಕಿದ್ದೀನಿ, ಒಂದೆರಡು ಸ್ಪೂನ್ ಅಷ್ಟು ಹಾಕ್ಕೊಂಡಿದ್ದೀನಿ.
ಒಂದಿಷ್ಟು ಹಾಕಿರ್ಬೋದಾ? ಇಷ್ಟು
ಸೊ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಣ.
ಸೈಡಾಗು ಸೈಡಾಗು ಅದಕ್ಕೆ ಸಾಂಬಾರು
ಉಪ್ಪಿನ ಪ್ರ ಉಪ್ಪಿನ ಪ್ರಮಾಣನೂ ಅಷ್ಟೇ ಕಡಿಮೆ ಹಾಕೋಬೇಕು ಇದಕ್ಕೆ.
ರುಚಿ ರುಚಿ
ಮೊಟ್ಟೆ ಸಾಂಬಾರಿಗೆ ಯೂಶ್ವಲಿ ಉಪ್ಪು ಜಾಸ್ತಿ ಆಗಿಬಿಡುತ್ತೆ, ಹಾಗಾಗಿ ಒಂಚೂರು ಕಡಿಮೆನೇ ಇರಲಿ, ಜಾಸ್ತಿ ಹಾಕ್ಕೊಳ್ಳೋದು ಬೇಡ. ನೋಡ್ಕೊಂಡು ಬೇಕಾದ್ರೆ ಹಾಕ್ಕೊಂಡ್ರೆ ಆಯಿತು.
ಉಪ್ಪು ಹಾಕಿಲ್ಲ ಅಂದ್ರೆ ಮಸಾಲ ಫ್ಲೇವರ್ ಬರಲ್ವಾ?
ಇವಾಗ ಆಯ್ತು, ಇದಿಷ್ಟೇ ಇದು. ಇದು ಚೆನ್ನಾಗಿ ಕೊತ ಕೊತ ಅಂತ ಕುದ್ಮೇಲೆ ಸ್ಟವ್ ಫ್ಲೇಮ್ ಕಡಿಮೆ ಮಾಡಿ ಮೊಟ್ಟೆನ ಒಂದೊಂದು ಸೈಡಿಂದ ಬಿಟ್ಕೊಬಿಡೋದು. ಸೊ ಹಾಗಾಗಿ ನಾನು ಪಾನಲ್ಲಿ ಇಟ್ಕೊಂಡು ಮಾಡ್ತಾ ಇದ್ದೀನಿ, ಅಗಲ ಪಾತ್ರೆಯಲ್ಲಿ. ಆ ಚಿಕ್ಕ ಪಾತ್ರೆಯಲ್ಲಿ ಮಾಡಿದ್ರೆ ಅದು ಒಂದೇ ಕಡೆ ಕೂತ್ಬಿಡುತ್ತೆ ಮೊಟ್ಟೆ ಎಲ್ಲ. ಅಗಲ ಪಾತ್ರೆಯಲ್ಲಿ ಮಾಡಿದ್ರೆ ಎಲ್ಲ ಸೈಡು ಒಂದೊಂದು ಬಿಡ್ತೀವಲ್ಲ, ನೀಟಾಗಿ ಬೆಂದ್ಕೊಳ್ಳುತ್ತೆ. ಸೊ ಕುದೀಲಿ ಚೆನ್ನಾಗಿ, ಲಾಸ್ಟಲ್ಲಿ ಮೊಟ್ಟೆ ಹಾಕೋಣ.
ಹ್ಞೂ
ಸೊ ಫಿಶ್ ಸಾಂಬಾರು ಕೊಟ್ಟು ಕಳ್ಸಿದ್ದಾರೆ. ನಾನು ಮೊಟ್ಟೆ ಸಾರು ಮಾಡ್ತಾ ಇದ್ದೀನಿ ಅಂದರೂ ಫಿಶ್ ಸಾಂಬಾರು ಕೊಟ್ಟವ್ರೆ.
ಫಿಶ್ ಫಿಶ್
ನಾನು ಯೂಶ್ವಲಿ ಫಿಶ್ ಸಾಂಬಾರು ಮಾಡಲ್ಲ, ಫ್ರೈ ಮಾಡ್ತಿದ್ದೆ. ಸೊ ಇವಾಗ ಕೊಟ್ಟಿದ್ದಾರೆ, ಟೇಸ್ಟ್ ಮಾಡಿ ನೋಡೋಣ ಹೆಂಗಿರುತ್ತೆ ಅಂತ.
ನಾನು ಫಸ್ಟ್ ಫಿಶ್ ಟೇಸ್ಟ್ ಮಾಡ್ಬೇಕು
ಏ ಅನ್ನ. ಹ್ಞೂ
ಅಮ್ಮ. ಹ್ಞೂ
ಸೊ ಇವಾಗ ಇದನ್ನು ಸೈಡಲ್ಲಿ ಇಟ್ಕೊಳ್ಳೋಣ. ನಮ್ಮ ಸಾಂಬಾರು ಕುದೀತಾ ಇದೆ, ಇದಕ್ಕೆ ಮೊಟ್ಟೆ ಹಾಕ್ಬಿಡ್ತೀನಿ ಇವಾಗ.
ಈಗ ಮೊಟ್ಟೆ ಹಾಕ್ತೀಯ?
ಹ್ಞೂ ಇವಾಗ ಮೊಟ್ಟೆ ಹಾಕಬೇಕು, ಚೆನ್ನಾಗಿ ಮಸಾಲ ಕುದಿಬೇಕು.
ಆ ಕಡೆ ಏನಿದೆ ತೋರಿಸ್ಲಾ?
ಅದೇ ಮೊಟ್ಟೆ ಬೇಯ್ತಾ ಇರೋದು ಅಷ್ಟೇ ಬಿಡು.
ಪ್ಲೇನ್ ಮೊಟ್ಟೆ.
ಇಲ್ಲ ಈಗ ಹ್ಞೂ ಒಂದೊಂದು ಹಿಂಗೆ ಸೈಡಲ್ಲಿ ಬಿಟ್ಕೋಬೇಕು.
ಕಣ್ಣು ಉರಿತೈತೆ ಮಸಾಲ.
ಸ್ಟಾಪ್ ಮಾಡಿ ಪ್ಲೇ ಮಾಡು ಓಲಿ, ಹಿಂಗೆ ಹಿಡ್ಕೋ. ಹಾಂ, ಹಂಗೆ ಒಂಚೂರು ಹಿಂದಕ್ಕೆ ಎತ್ಕೋ ಕೈನ, ಓಕೆನಾ?
ಹ್ಞೂ ನಮ್ಮಮ್ಮನ ಕಣ್ಣು ಉಚ್ಚಿ ಕಾಡ್ತೈತೆ.
ಹಿಂಗೆ ಮಾಡಿ ಹಿಂಗೆ ಸೈಡಲ್ಲಿ ಒಂದೊಂದೇ ಬಿಟ್ಕೋತಾ ಬರ್ಬೇಕು.
ಇಲ್ಲೊಂದು ಮೊಟ್ಟೆ ಇದೆ, ನಿಮ್ಮ ಕಣ್ಣಿಗೆ ಕಾಣಲ್ಲ ಅದು.
ಅದು ಬೆಂದ ಮೇಲೆ ಅದೇ ಬರುತ್ತೆ ಮೇಲೆ. ಸೊ ಅದಕ್ಕೆ ನಾನು ಹೇಳಿದ್ದು ಒಂದೊಂದು ಸೈಡಲ್ಲಿ ಹಿಂಗೆ ಬಿಟ್ಕೊಂಡು ಹೋಗೋಕ್ಕೆ ದೊಡ್ಡ ಪಾತ್ರೆಯಲ್ಲಿ ಮಾಡ್ಕೊಳ್ಳಿ ಅಂತ. ಅಗಲ ಇದ್ರೆ ಪಾತ್ರೆ ಕ್ಲೀನಾಗಿ ಬೇಯುತ್ತದು, ಅದು ಒಂದೇ ಕಡೆ ಗುಡ್ಡೆ ಹಾಕ್ಕೊಳ್ಳೋದು. ಓಕೆ. ಹ್ಞೂ ಸೊ ನೋಡಿ ಫ್ರೆಂಡ್ಸ್, ಇವಾಗ ಮೊಟ್ಟೆ ಎಲ್ಲ ಎಷ್ಟು ಚೆನ್ನಾಗಿ ತೇಲ್ಕೊಂಡು ಬಂದಿದೆ. ಈ ಥರ ಆಗತ್ತೆ. ನಾವು ಬಿಸಿಲಿ ಅದನ್ನು ಅಲ್ಲಾಡಿಸ್ಬಾರ್ದು, ಅಲ್ಲಾಡ್ಸಿದ್ರೆ ಎಲ್ಲ ಕಲಿಸ್ಕೊಬಿಡುತ್ತೆ. ಕಲಿಸದೆ ಹೋದರೆ ಈ ಥರ ನೀಟಾಗಿ ಮೊಟ್ಟೆಗಳೆಲ್ಲ ನೀಟಾಗಿ ಮೇಲೆ ಬರುತ್ತೆ ತೇಲಿ. ನೋಡಿದ್ರ ಎಷ್ಟು ಚೆನ್ನಾಗಿ ಬಂದಿದೆ ನಮ್ಮನೆ ಮೊಟ್ಟೆ ಸಾಂಬಾರ್. ಟಾನ್ ಟಡಾನ್. ಸೊ ಫ್ರೆಂಡ್ಸ್, ಮೊಟ್ಟೆ ಸಾಂಬಾರ್, ಅನ್ನ, ಮೀನು ಸಾರು, ಮೀನು, ಮೊಟ್ಟೆ ಎಲ್ಲ ಇಟ್ಕೊಂಡು ಕೂತಿದ್ದೀವಿ ಊಟ ಮಾಡೋಕ್ಕೆ. ಇವಾಗ ಹಾಕೊಳ್ಳಿ, ಯಾರ್ಯಾರಿಗೆ ಯಾವ್ದ್ಯಾವ್ದು ಬೇಕು.
ನಾನು.